ನಮಸ್ಕಾರ ಸ್ನೇಹಿತರೆ, ನೀವು ಕುತೂಹಲದಿಂದ ಕೇಳುತ್ತಿರುವ ನೈಸರ್ಗಿಕ ಸೆಕ್ಸ್ ಟ್ಯಾಬ್ಲೆಟ್ಸ್ ಬಗ್ಗೆ ವಿವರಿಸುವ ಸಮಯ ಬಂದಿದೆ. ಈ ವಿಷಯವು ಗಂಭೀರ ಹಾಗೂ ಆರೋಗ್ಯಪೂರ್ಣವಾದ ರೀತಿಯಲ್ಲಿ ಚರ್ಚೆ ಮಾಡಬೇಕಾದದ್ದು. ಇಂದು ಈ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುತ್ತಿದ್ದೇನೆ. ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿಗೆ ವೈದ್ಯರ ಸಲಹೆ ಅಗತ್ಯ. ನಾನು ಇಲ್ಲಿ ನೀಡುತ್ತಿರುವ ಮಾಹಿತಿ ಸಾಮಾನ್ಯ ಶಿಕ್ಷಣಕ್ಕಾಗಿ ಮಾತ್ರ. ಒಂದು. ನೈಸರ್ಗಿಕ ಸೆಕ್ಸ್ ಟ್ಯಾಬ್ಲೆಟ್ಸ್ ಅರ್ಥ. ನೈಸರ್ಗಿಕ ಟ್ಯಾಬ್ಲೆಟ್ಸ್ ಎಂದರೆ ಆಹಾರದಲ್ಲಿರುವ ಪೋಷಕಾಂಶಗಳು ಅಥವಾ ಔಷಧೀಯ ಸಸ್ಯಗಳಿಂದ ತಯಾರಾದವು. ರಾಸಾಯನಿಕ ಪದ್ಧತಿಗಳನ್ನು ಉಪಯೋಗಿಸದೆ ಆರೋಗ್ಯಕ್ಕೆ ಹಾನಿ ಮಾಡದ ರೀತಿಯಂತಹ ಆಯುರ್ವೇದ ಅಥವಾ ನೈಸರ್ಗಿಕ ಪದಾರ್ಥಗಳು. ಎರಡು. ಗಂಡುಗಳಿಗಾಗಿ ನೈಸರ್ಗಿಕ ಟ್ಯಾಬ್ಲೆಟ್ಸ್. ashwagandha ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಶಕ್ತಿ ಹೆಚ್ಚಿಸುತ್ತದೆ. ಶಿಲಾಜಿತ್ ದೈಹಿಕ ಸಾಮರ್ಥ್ಯ, ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಗೋಕ್ಷುರ ಕಾಮೋತ್ಸಾಹ ಹೆಚ್ಚಿಸಲು ಉಪಯೋಗವಾಗುವ ಸಸ್ಯ. ಮೂರು. ಹೆಣ್ಣುಗಳಿಗಾಗಿ ನೈಸರ್ಗಿಕ ಟ್ಯಾಬ್ಲೆಟ್ಸ್. ಶತಾವರಿ ಹಾರ್ಮೋನ್ ಸಮತೋಲನಕ್ಕಾಗಿ. ಮಾಕಾ ರೂಟ್ ಮ್ಯಾಕಾ ರೂಟ್ ಶಕ್ತಿ ಮತ್ತು ಕಾಮೋತ್ಸಾಹಕ್ಕೆ ಸಹಾಯಕ. ಆಲ್ಮಂಡ್ ಹೋನಿ ದೈನಂದಿನ ಆಹಾರದಲ್ಲಿ ಬಳಸಿ ಶಕ್ತಿ ಹೆಚ್ಚಿಸಬಹುದು. ನಾಲ್ಕು. ನೈಸರ್ಗಿಕ ಪದಾರ್ಥಗಳ ಪ್ರಮುಖ ಅಂಶಗಳು. ನೈಸರ್ಗಿಕ ಔಷಧಿಗಳು ಹೊಟ್ಟೆ ಅಥವಾ ದೀರ್ಘಾವಧಿ ಆರೋಗ್ಯಕ್ಕೆ ಅಪಾಯವಾಗದಂತೆ ತಯಾರಿಸಲಾಗಿರುತ್ತವೆ. ಪ್ರಾಡಕ್ಟ್ ತೆಗೆದುಕೊಳ್ಳುವ ಮೊದಲು ಎಲರ್ಜಿಗಳ ಬಗ್ಗೆ ಗಮನ ನೀಡಿ. ಐದು. ವೈದ್ಯರ ಸಲಹೆ ಅಗತ್ಯ. ನಿಮ್ಮ ದೇಹದ ಸ್ಥಿತಿಗೆ ತಕ್ಕಂತೆ ಮಾತ್ರೆ ಅಥವಾ ಪೌಡರ್ ಆಯ್ಕೆ ಮಾಡಿಕೊಳ್ಳಲು ವೈದ್ಯರನ್ನು ಸಂಪರ್ಕಿಸಿ. ಔಷಧಿಯ ಉಪಯೋಗದ ಔಟ್ಕಮ್ ಕೂಡ ವೈಯಕ್ತಿಕವಾಗಿರುತ್ತದೆ. ವಿಡಿಯೋ ಕೊನೆ ಭಾಗ. ಇಂದು ನಾವು ನೈಸರ್ಗಿಕ ಸೆಕ್ಸ್ ಟ್ಯಾಬ್ಲೆಟ್ಸ್ ಬಗ್ಗೆ ಚರ್ಚಿಸಿದ್ದೇವೆ. ಇದು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ನಿಮ್ಮ ಪ್ರಶ್ನೆಗಳು ಅಥವಾ ಅನುಭವಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಇನ್ನು ಮುಂದೆ ಆರೋಗ್ಯಕರ ವಿಷಯಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುವೆ. ಈ ವಿಡಿಯೋ ಇಷ್ಟವಾಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.